ಮರದಿ ಪ್ರೇಮಿಸವಿನಿಯವ ನೆನೆದು ಇನಿಯವ ನೆನೆಯುತ ಬಂದಳ ನಿವೇದಿತ.
ಅಣ್ಣ, ವಂದಿಸಿಕೊಳ್ತಿದ್ದೇನೆ.
ನಿವೇದಿತಾ, ಶುಭವಾಗಲಮ್ಮ ಎದ್ದೇಳು.
ಹ, ಏನಣ್ಣ?
ತಂಗಿ, ಕಳಿಂಗವನ್ನ ಬಿಟ್ಟು ನಾವು ಈ ನಾಡಿಗೆ ಪ್ರವೇಶ ಮಾಡಿ ಬರುತ್ತೇವೆ.
ಹ್ಮ್.
ಬಂದು ಕೆಲವೇ ಸಮಯ ಕಳೆಯಿತು.
ಹ,
ಆದ್ರೆ ನನ್ನ ಮನಸ್ಸಿನ ಮೂಲೆಯಲ್ಲಿದ್ದಂಥ ನೋವೇನು ಗೊತ್ತಾ?
ಏನು?
ನಾವಿಬ್ಬರು ಆ ನಾಡಿನಲ್ಲಿ ಹೇಗೆ ಬದುಕುವುದು ಎನ್ನುವ ಹಾಗೆ, ಗಂಡಾದಂತ ನಾನು ಸಮಾಜದಲ್ಲಿ ಹೇಗೆ ಬೇಕಾದರೂ ಬದುಕಬಹುದು.
ಹ, ಹ್ಮ್,
ನಮ್ಮನ್ನು ಸಂರಕ್ಷಿಸುವಂತಹ ಹೊಣೆಗಾರಿಕೆ ನಮಗೆ ಸರಿಯಾಗಿ ಗೊತ್ತಿರುವುದರಿಂದ ಅಪಾಯವನ್ನು ಎದುರಿಸ್ತೇವೆ.
ಹ, ಹ್ಮ್, ನಿಜ.
ಆದ್ರೆ ಹೆಣ್ಣಾದಂತ ನೀನು ಹಾಗಲ್ಲಲ್ಲ, ಪ್ರಾಯ ಸಮರ್ಥಳು, ಮೈಯೆಲ್ಲ ಕಣ್ಣಾಗಿರಬೇಕು.
ಹ, ಹ್ಮ್, ಹ್ಮ್, ಹ, ಹ್ಮ್,
ನನಗದೇ ಚಿಂತೆಯಾಗಿತ್ತು. ಆದ್ರೆ ಈಗ ನೋಡ್ತೇನೆ, ನಿನ್ನ ಮನಸ್ಸಿನಲ್ಲಿ ಯಾವುದೇ ನೋವುಗಳು ಕಾಣ್ತಾ ಇಲ್ಲ, ಯಾವ ಬೇಸರದ ಮುಖಮುದ್ರೆಯೂ ಕಾಣ್ತಾ ಇಲ್ಲ.
ಇಲ್ಲ ಅಣ್ಣ. ಹ್ಮ್, ಹ, ಹ್ಮ್, ಹ್ಮ್, ಹ್ಮ್,
ಸದಾ ಕಾಲ ನಲಿಯುತ್ತಾ ಜಿಗಿಯುತ್ತಾ ಓಡೋಡಿ ಬರ್ತಾ ಇದ್ದಿ. ಇವತ್ತು ಮತ್ತಷ್ಟು ಸಂತೋಷ ಹೆಚ್ಚು.
ಹ, ಹೇಳ್ತೀಯಾ?
ಯಾಕೆ ಈ ಸಂತೋಷಕ್ಕೆ ಹೆಚ್ಚಾಗಲಿ ಕಾರಣ ಹೇಳು.
ಅಣ್ಣಲಾಲಿಸು ಪ್ರೇಮ ನಭದಲ್ಲಿ ಆ ಅಣ್ಣಲಾಲಿಸು ಪ್ರೇಮನ ಬದಲಿ ಗಣ್ಯ ಸೂರ್ಯನು ಮೂಡಿದ ನಭದಲ್ಲಿ ಗಣ್ಯ ಸೂರ್ಯನು ಮೂಡಿದ ಸೂರ್ಯನು ಮೂಡಿದ. ಚೆನ್ನಗೋಣಿಯರ ರುದ್ರಭೂಷಣ ಎನ್ನ ಗರ್ಭವ ಬೆಳಗಿದ. ಚೆನ್ನಗುಣಿಯಗ ರುದ್ರಭೂಷಣ ಎನ್ನ ಗರ್ಭವ ಬೆಳಗಿದ, ಗರ್ಭವ ಬೆಳಗಿದ ಸೂರ್ಯನು ಮೂಡಿದ. ಆ ಆ ಆ.
ಚಿನ್ನಗುಣಿಯ ರುದ್ರಭೂಷಣ ಎನ್ನ ಗರ್ಭವ ಬೆಳಗಿದ ಅಣ್ಣ ಸೂರ್ಯನು ಮೂಡಿದ.
ಅಣ್ಣ, ಯಾವಾಗ್ಲೂ ಸಂತೋಷದಲ್ಲಿರುವವಳು.
ನಿವೇದಿತ. ಹ್ಮ್ ಹ್ಮ್
ಆದ್ರೆ ಇವತ್ತಿನ ದಿವಸ ಹಿಂದಿನ ಘಟನೆ ನೆನಪು ಮಾಡಿಕೊಂಡಾಗ ಸ್ವಲ್ಪ ಬೇಸರ ಆಗ್ತಾ ಉಂಟು.
ಆ ಬೇಸರ ಯಾಕೆ, ಸಂತೋಷ ಯಾಕೆ?
ನೀ ನನ್ನ ಜೊತೆಯಲ್ಲೇ ಇರ್ತೀಯಲ್ಲ, ಅದಕ್ಕೆ ಸಂತೋಷಗೊಂಡವಳು.
ಆ ಆ ಯಾಕೆ?
ಬೇಸರ ಯಾಕೆ ಹೇಳು? ತಂದೆ ತಾಯಿಯನ್ನು ಕಳೆದುಕೊಂಡವರು, ಆ ಕಾರಣಕ್ಕಾಗಿ ಬೇಸರದಿಂದ ದಿನವನ್ನು ಕಳೆಯುತ್ತಿದ್ದವಳು.
ಹಾ ಹ್ಮ್ ಹ್ಮ್
ನಾನು ತಂದೆ ತಾಯಿಯನ್ನು ಕಳೆದುಕೊಂಡ್ರು ಸಹ ಎಲ್ಲಿಯಾದ್ರೂ ಸಣ್ಣ ಪುಟ್ಟ ತಪ್ಪು ಮಾಡಿದ್ದೆ ಹೌದು ಅಂತಾದ್ರೆ ಒಂದು ನಾಲ್ಕು ಪೆಟ್ಟುಕೊಡ್ಲಿಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಬುದ್ಧಿವಾದದ ಮಾತುಗಳನ್ನು ಹೇಳಿ ಸರಿ ದಾರಿಯಲ್ಲಿ ಹೋಗುವಂತೆ ಮಾಡ್ತಿದ್ದವ ನೀನೇ ಅಲ್ವಾ?
ಹ್ಮ್ ಯಾಕೆ ಕೇಳು, ಅಣ್ಣನಾಗಿ ನನಗದು ಕರ್ತವ್ಯ ಎಂಬ ನೆಲೆಯಲ್ಲಿ ಒಂದು, ಮತ್ತೆ ಮಾತಿನಿಂದ ತಿದ್ದುವುದಕ್ಕಾಗ್ತದೆ ಅಂತ ಕಂಡ್ರೆ ಪೆಟ್ಟೊಡಿಬೇಕಾದಂತ ಅನಿವಾರ್ಯತೆ ಇರ್ತದ.
ಹ ಹ ಹ ಹೌದು.
ನನ್ನ ತಂಗಿಯನ್ನು ಮಾತಿನಿಂದ ಬಗ್ಗಿಸುವುದಕ್ಕೆ ಸಾಧ್ಯ ಎಂಬುದನ್ನು ಚೆನ್ನಾಗಿ ಅರ್ಥೈಸಿಕೊಂಡಂತ ನಾನು ಪೆಟ್ಟು ಹೊಡಿಲಿಕ್ಕೂ ಆಗ್ಲಿಲ್ಲ.
ನಿಜಣ್ಣ, ಏನು ತಪ್ಪು ಮಾಡದಿರುವಂತ ನಿನ್ನನ್ನು ರಾಜ್ಯದಿಂದ ಹೊರ ಹಾಕಿದ್ರು.
ಆ ಹ್ಮ್ ನನಗೆ ಬೇಸರ ಇಲ್ಲ ತಂಗಿ, ನನ್ನನ್ನು ಯಾರೋ ಹೊರಹಾಕಿದ್ರು ಎನ್ನುವುದಕ್ಕಿಂತ ನನಗಲ್ಲಿ ಇರುವಂತಹ ಅನ್ನದ ಋಣ ಅಷ್ಟೇ ಅಂತ ಭಾವಿಸಿಕೊಳ್ಬೇಕು.
ಹ ಹ್ಮ್ ಹ
ಇಲ್ಲಿಯ ಅನ್ನದ ಋಣ ನಮ್ಮನ್ನ ಕೈಬೀಸಿ ಕರೀತದೆ ಅಂತ ಭಾವಿಸಿಕೊಳ್ಬೇಕಷ್ಟೇ. ಆ
ಅಲ್ವಣ್ಣ, ಆ ರಾಜ್ಯವನ್ನು ಬಿಟ್ಟು ಈ ಸ್ಥಳಕ್ಕೆ ಬಂದವರು ನಾವು.
ಹ್ಮ್
ಈ ಸ್ಥಳಕ್ಕೆ ಬಂದಂತ ಸಂದರ್ಭ ಅಣ್ಣ, ಇಲ್ಲಿದ್ದವರು ಯಾರು ಸರಿ ಇಲ್ಲ ಅಂತ ನಾನು ಭಾವಿಸಿಕೊಂಡದ್ದು.
ಹಾ ಹಾ ಏ ಎಂತ ಮಾತಾಡುವುದು ನೀನು?
ಏನು?
ಏನ್ ಇಲ್ಲಿದ್ದವರೆಲ್ಲ ಸರಿ ಇಲ್ವಾ?
ಹ
ಇನ್ನೊಬ್ಬರು ಸರಿ ಇಲ್ಲ ಎನ್ನುವುದಕ್ಕಿಂತ ನಾವೆಷ್ಟು ಸರಿ ಇದ್ದೇವೆ ಎನ್ನುವುದನ್ನು ಮೊದಲು ಯೋಚಿಸಬೇಕು.
ಹ
ನಾವೆಷ್ಟು ಸರಿ ಇದ್ದಿಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಎನ್ನುವುದನ್ನು ಪರಾಮರ್ಶೆ ಮಾಡಬೇಕು. ಗೊತ್ತುಂಟು ನಿನಗೆ?
ಏನು?
ಅದಕ್ಕಿಂತಲೂ ನಾವು ಹೆಚ್ಚಾಗಿ ಅವರ ಕುರಿತಾಗಿ ಹೇಳಬಾರದು. ಯಾಕೆ?
ಯಾಕೆ?
ಇವತ್ತಿನ ಒಂದು ತುತ್ತು ಅನ್ನವನ್ನು ನಾವು ಉಣ್ತಾ ಇದ್ದೇವೆ ಅಂತ ಆದ್ರೆ ಅದಕ್ಕೆ ಮೂಲ ಕಾರಣ ಅವರೇ. ಇದನ್ನು ಒತ್ತಿ ಹೇಳುವುದಕ್ಕೆ ಕಾರಣ ಏನು ಗೊತ್ತಾ?
ಏನಣ್ಣ?
ಆವತ್ತು ನಾವು ಕಳಿಂಗವನ್ನು ಬಿಟ್ಟು ಈ ನಾಡಿಗೆ ಬಂದಂತಹ ಕಾಲಕ್ಕೆ ನಮ್ಮನ್ನು ಸಂತೋಷದಿಂದ ಬರಮಾಡಿಕೊಂಡು ನಮ್ಮನ್ನು ಪ್ರೀತಿಯಿಂದ ಆದರಿಸಿದಂತಹ ಜನಗಳು ಯಾರು ಕೇಳಿದ್ರೆ ಇವರೇ ಅಲ್ವೇನೆ?
ಹ ಹ್ಮ್
ಅವರನ್ನು ಎಂದಾದ್ರೂ ಮರೆಯುವುದಕ್ಕೆ ಸಾಧ್ಯವಾ?
ನಾನು ಹಾಗೆ ಹೇಳಿದಲ್ಲ ಅಣ್ಣ, ನಾನು ಬಂದಂತ ಸಂದರ್ಭ ಮುಖ ಮುಖ ನೋಡುವುದಕ್ಕೆ ಮುಂದಾದ ಆ ಸಂದರ್ಭ ಭಾವಿಸಿಕೊಂಡೆ ಸರಿ ಇಲ್ಲ ಎನ್ನುವುದಾಗಿ.
ಮತ್ತೆ? ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಆಮೇಲೆ ಗೊತ್ತಾಯ್ತಣ್ಣ ನನಗೆ ಇಲ್ಲಿದ್ದವರೆಲ್ಲ ಒಳ್ಳೆಯವರು, ಎಷ್ಟು ಮುಕ್ತರು ಎನ್ನುವುದಾಗಿ.
ಹ್ಮ್
ಇಲ್ಲಿದ್ದಂತ ಸಾವಿರಾರು ಮಂದಿಯ ಪ್ರೀತಿಯನ್ನು ಗಳಿಸಿದವಳು ನಾನು.
ಹೌದಾ?
ಹಾ, ಆ ಸಾವಿರಾರು ಮಂದಿ ಪ್ರೀತಿ ಗಳಿಸೋರ ಜೊತೆಯಲ್ಲಿ ಒಬ್ಬರನ್ನು ಅತಿಯಾಗಿ ಪ್ರೀತಿ ಮಾಡೋದಕ್ಕೆ ಮುಂದಾದೆ ಅಣ್ಣ.
ಆ ಹ್ಮ್ ಅಪರಾಧ ಅಲ್ಲ ತಂಗಿ, ಪ್ರೀತಿಸುವುದಕ್ಕೆ ಯಾರು ಯಾರನ್ನ ಬೇಕಾದ್ರೂ ಪ್ರೀತಿಸಬಹುದು.
ಹ ಹ್ಮ್ ಹ್ಮ್ ಹ ಹ್ಮ್
ತಂದೆ ಮಗಳನ್ನು ಪ್ರೀತಿಸುವುದಿಲ್ವಾ? ತಾಯಿ ಮಗನನ್ನ ಪ್ರೀತಿಸುವುದಿಲ್ವಾ? ಅಣ್ಣ ತಂಗಿಯನ್ನು ಪ್ರೀತಿಸುವುದಿಲ್ವಾ? ಅಕ್ಕ ತಮ್ಮನನ್ನು ಪ್ರೀತಿಸುವುದಿಲ್ವಾ? ಇದು ಪ್ರೀತಿ ಎನ್ನುವುದು ಲೋಕ ರೂಢಿ.
ಹಾ ಅಣ್ಣ, ಪ್ರೀತಿ ಅಂತ ಹೇಳಿದ್ರೆ ಒಬ್ಬರನ್ನು ಪ್ರೇಮಿಸುವುದಕ್ಕೆ ಮುಂದಾದವಳು.
ಹಾ. ಹ್ಮ್ ಹ್ಮ್ ಇದು ಬಹಳ ವ್ಯತ್ಯಾಸ ತಂಗಿ.
ಏನು?
ಪ್ರೀತಿಸಿದ ಎಲ್ಲ ಮನಸ್ಸುಗಳಿಗೂ ಪ್ರೇಮಿಸುವಂತ ವಿಶಾಲವಾದಂತಹ ಹೃದಯ ಇರುತ್ತೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನೀನು ಪ್ರೇಮಿಸಿದಾತ ಯಾರು ಅಂತ ನಾನು ಕೇಳಲ್ಲ.
ಅಣ್ಣ, ಅವರು ಸಾಮಾನ್ಯದವರಲ್ಲ ಅಣ್ಣ, ಇಲ್ಲಿಯ ಸೇನಾ ನಾಯಕ ರುದ್ರಭೂಷಣನನ್ನು ಪ್ರೀತಿ ಮಾಡಿದ್ದು.
ಓ ಹಾ, ಏನಿದು ಎಲ್ಲಿಟ್ಟಿದೆ ನಿನ್ನ ಬುದ್ಧಿಯನ್ನ? ಏನು ಕೊಟ್ಟಂತ ಸಲುಗೆಯನ್ನು ದುರುಪಯೋಗ ಪಡಿಸಿಕೊಳ್ತಾ ಇದೆಯಾ? ಆ ರುದ್ರಭೂಷಣ ಯಾರು? ಈ ನಾಡಿನ ಸೇನಾಧಿಪತಿ ಮಾತ್ರವಲ್ಲ, ಅವನೊಬ್ಬ ಸ್ತ್ರೀ ಲಂಪಟ. ಅವನ ಕುರಿತಾಗಿ ಯಾವುದೇ ಕಾರಣಕ್ಕೂ ಪ್ರೇಮ ಅಂಕುರತೆ ತರವಲ್ಲ. ನಾಳೆ ದಿವಸ ದಾರಿಯಲ್ಲಿ ಭಿಕ್ಷೆಯನ್ನು ಮಾಡುವಂತಹ ಒಬ್ಬ ಭಿಕ್ಷುಕನಿಗೆ ಬೇಕಾದ್ರೆ ನಿನ್ನ ಮದುವೆ ಮಾಡಿಸಿಕೊಡ್ತೇನೆ, ಅವನ ಜೊತೆ ಮದುವೆ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಕು ಸುಮ್ಮನೆ ಅಣ್ಣ, ಭಿಕ್ಷುಕನಿಗೆ ಕೊಟ್ಟು ಮದುವೆ ಮಾಡಿಸ್ತೀನಿ ಅನ್ನೋದಕ್ಕೆ ಹೇಳ್ತಿದ್ಯಲ್ಲ, ಭಿಕ್ಷುಕನಿಗೆ ಹೇಗೆ ನನ್ನನ್ನು ಕೊಟ್ಟು ಮದುವೆ ಮಾಡಿಸ್ತೀಯ?
ಯಾಕೆ? ಹ್ಮ್ ಏನ್ ತೊಂದ್ರೆ?
ಭಿಕ್ಷುಕ ಅಂತ ಅಲ್ಲ, ಯಾರಿಗೂ ಇನ್ನು ಮುಂದೆ ನನ್ನನ್ನು ಕೊಟ್ಟು ಮದುವೆ ಮಾಡಿಸುವುದಕ್ಕೆ ಅಸಾಧ್ಯ.
ಹಾ. ಹ್ಮ್
ಪ್ರೀತಿ ಹೆಚ್ಚಾಯ್ತು ಪ್ರೇಮಿಸಿದಂತ ಹೇಳಿದ್ನಲ್ಲ, ಸಲುಗೆ ಹೆಚ್ಚಾಗಿ ನಾನು ರುದ್ರಭೂಷಣ ಜೊತೆಗೂಡಿ ನಾನೀಗ 3 ತಿಂಗಳು ಗರ್ಭಿಣಿ ಅಣ್ಣ.
ಹ್ಮ್.
ಏನಿದೆ ಮಾನವೆನ್ನುವ.